ಆ ಅಮ್ಮ ಬಂದು ತುಂಬಾನೇ ಹಿಂಸೆ ಕೊಡ್ತಾ ಇದ್ರು ಅವಾಗ.
ಎಷ್ಟು ಅಂತ ಸಾಲ್ವ್ ಮಾಡ್ತಾನೆ ನನ್ನ ಮಗ. ಹೋರಾಡಿ ಹೋರಾಡಿ ಇವಾಗ ಹೈಕೋರ್ಟಲ್ಲಿ ಯಾಕಾವಲ್ಲಂತೆ.
ಅವರ ಸಂಬಂಧಿಕರ ಸೈಟ್ ನ ಪರ್ಚೇಸ್ ಮಾಡಿ ಇವ್ರು ಕೊಡ್ಸಿರ್ತಾರೆ.
ಹದಿಮೂರು ಸಲ ಬಂದು ಇನ್ಸಲ್ಟ್ ಮಾಡವ್ರೆ. ಈ ಅಮ್ಮನ ಕೆಟ್ಟ ಮಾತಿಗೆ ಬೈದವಳೆ.
ಆ ಅಮ್ಮ ಪದೇ ಪದೇ B B M P ಆಫೀಸ್ಗೆ ಟ್ಯಾಗ್ ಮಾಡೋದು, ಆ ಆಫೀಸರ್ಸ್ ಟ್ಯಾಗ್ ಮಾಡೋದು, ಟ್ವಿಟರ್ ಅಲ್ಲಿ, ಅದರಲ್ಲಿ ಇದರಲ್ಲಿ.
ಸರ್ಕಾರಿ ಕಚೇರಿಗಳಲ್ಲಿ ಮಧ್ಯವರ್ತಿಗಳು ಅಥವಾ ಬ್ರೋಕರ್ಗಳು ಅಂತೇವೆ, ಅಧಿಕಾರಿಗಳು ಮತ್ತು ಬ್ರೋಕರ್ಗಳು ಹೊಂದಾಣಿಕೆ ಮಾಡ್ಕೊಳ್ತಾರೆ. ಬೆಂಗಳೂರು ಸುತ್ತಮುತ್ತ ಜಿ ಬಿ ಎ ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಥವಾ ಈ ಹಿಂದೆ ಬಿ ಬಿ ಎಂ ಪಿ ಇತ್ತು ಅಥವಾ B D A, K H B, ಇಲ್ಲೆಲ್ಲ ಏಜೆಂಟ್ಗಳಿರ್ತಾರೆ. ಅಲ್ಲೆಲ್ಲ ಪಳಗಿರ್ತಕ್ಕಂಥ ಖತರ್ನಾಕ್ ಕಿಲಾಡಿಗಳು ಅಧಿಕಾರಿಗಳ ಜೊತೆಗೆ ಹೊಂದಾಣಿಕೆಯನ್ನ ಮಾಡಿಕೊಂಡು ಕಮಿಷನ್ಗಳಿಗೋಸ್ಕರ ಎಲ್ಲಿ ಮನೆಗಳನ್ನ ನಿರ್ಮಾಣ ಮಾಡ್ತಿರ್ತಾರೋ ಅಥವಾ ಎಲ್ಲಿ ಸೈಟ್ಗಳನ್ನ ತೆಗೆದುಕೊಂಡಿರ್ತಾರೋ, ಎಲ್ಲಿ ಕಾನೂನುಗಳು ಉಲ್ಲಂಘನೆ ಆಗಿರುತ್ತೋ ಅವರನ್ನ ಬ್ಲಾಕ್ ಮೇಲ್ ಮಾಡುವಂತ ದಂಧೆ ನಡೆಸುವಂತ ಒಂದಷ್ಟು ಬ್ರೋಕರ್ಗಳಿರ್ತಾರೆ. ಇಂತಹದ್ದೇ ಒಂದು ಬ್ರೋಕರ್ಗಳ ಹಾವಳಿ ಅಥವಾ ದಂಧೆಕೋರರ ಹಾವಳಿಗೆ ಇಂದು ಅಮಾಯಕನೋರ್ವ ಆತ್ಮ*ಹತ್ಯೆ ಮಾಡಿಕೊಂಡಂತಹ ದಾರುಣ ಘಟನೆ ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರ ಮತ್ತು ಕೆ ಆರ್ ಪುರ ವ್ಯಾಪ್ತಿಯಲ್ಲಿ ಬರುವಂತಹ ಮನೆಯಲ್ಲಿಯೇ ನಿರ್ಮಾಣ ಹಂತದ ಕಟ್ಟಡದಲ್ಲಿ ನೇಣು ಬಿಗಿದುಕೊಂಡು ಸಾಫ್ಟ್ವೇರ್ ಟೆಕ್ಕಿಯೋರ್ವ ಈ ಒಂದು ಹಿಂಸೆ ತಾಳಲಾರದೆ ಡೆತ್ ನೋಟ್ ಬರೆದಿಟ್ಟು ಆತ್ಮ*ಹತ್ಯೆ ಮಾಡಿಕೊಂಡಂತಹ ದಾರುಣ ಘಟನೆ ನಡೆದಿದೆ. ಈ ಒಂದು ಘಟನೆಗೆ ಸಂಬಂಧಿಸಿ ಈಗ ವೈಟ್ ಫೀಲ್ಡ್ ಪೊಲೀಸ್ನವರು ದೂರನ್ನ ದಾಖಲಿಸಿಕೊಂಡಿದ್ದಾರೆ. ಯಾರು ಹಿಂಸೆಯನ್ನ ಕೊಟ್ಲು, ಬ್ಲಾಕ್ ಮೇಲ್ ಮಾಡಿದ್ರು ಅವರನ್ನ ವಶಕ್ಕೆ ಪಡೆದು ತನಿಖೆಯನ್ನ ಮುಂದುವರಿಸಿದ್ದಾರೆ. ಯಾರು ಆಕೆ ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಹೆಣ್ಣನ್ನ ನಾವು ಕ್ಷಮೆಯ ದರಿತ್ರಿ ಅಂತ ಹೇಳ್ತೇವೆ, ತಾಯಿ ಮನಸ್ಸು ಅಂತ ಹೇಳ್ತೀವಿ. ಆದ್ರೆ ಹೆಣ್ಣೆ ಹೆಮ್ಮಾರಿ ಆಗ್ಬಿಟ್ರೆ ಏನೆಲ್ಲ ಅನಾಹುತ ಆಗ್ಬೋದು ಅನ್ನೋದಕ್ಕೆ ಉಷಾ ನಂಬಿಯಾರ್ ಉದಾಹರಣೆ ಆಗಿದ್ದಾಳೆ. ಈಕೆ ಈ ಒಂದು ವೈಟ್ ಫೀಲ್ಡ್ ಸುತ್ತಮುತ್ತಲೂ ಗ್ರೇಟರ್ ಬೆಂಗಳೂರು ಅಧಿಕಾರಿಗಳ ಜೊತೆಗೆ ಹೊಂದಾಣಿಕೆಯನ್ನ ಮಾಡ್ಕೊಂಡು ಯಾರೆಲ್ಲ ಮನೆಗಳನ್ನ ಕಟ್ಟಿರ್ತಾರೆ ಅವರಿಗೆ ಬ್ಲಾಕ್ ಮೇಲ್ ಮಾಡ್ತಾಳಂತೆ. ಬ್ಲಾಕ್ ಮೇಲ್ಗೆ ಬಗ್ಲಿಲ್ಲ ಅಂತಂದ್ರೆ ಗ್ರೇಟರ್ ಬೆಂಗಳೂರು ಅಧಿಕಾರಿಗಳ ಮೂಲಕ ನೋಟಿಸ್ ಕೊಡಿಸುವಂತದ್ದು, ಬ್ಲಾಕ್ ಮೇಲ್ ಮಾಡುವಂತದ್ದು ಮಾಡ್ತಿದ್ಲಂತೆ. ಸಾಫ್ಟ್ವೇರ್ ಟೆಕಿಯೋರ್ವ ನಲ್ಲೂರಳ್ಳಿಯಲ್ಲಿ ಒಂದು ಸೈಟ್ ಅನ್ನ ಇದೇ ಉಷಾ ನಂಬಿಯಾರ್ ಅವರ ಸಂಬಂಧಿಕರ ಬಳಿ ಸೈಟ್ ಅನ್ನ ಖರೀದಿಸಿಕೊಂಡು ಮನೆಯನ್ನ ಕಟ್ಟೋದಕ್ಕೆ ಹೋದಾಗ ನೋಡಿ ಉಷಾ ನಂಬಿಯಾರ್ಲ ಕೀಟ್ಲೆ ಶುರುವಾಗತ್ತೆ. ಹಣ ಕೊಡದೆ ಇದ್ರೆ ನೀನು ಮನೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಉಷಾ ನಂಬಿಯಾರ್ ಈ ಮುರಳಿ ಎನ್ನುವಂತಹ ಟೆಕ್ಕಿಗೆ ನಿತ್ಯವೂ ಕಿರುಕುಳ ಕೊಡ್ತಾ ಇದ್ಲಂತೆ. ಹತ್ತರಿಂದ ಇಪ್ಪತ್ತು ಲಕ್ಷ ರೂಗಳಿಗೆ ಡಿಮ್ಯಾಂಡ್ ಮಾಡಿದ್ಲಂತೆ. ಪದೇ ಪದೇ ಈ ಒಂದು ಕಿರುಕುಳಕ್ಕೆ ನೊಂದೋಗಿದ್ದಂತಹ ಮುರಳಿ ಪೊಲೀಸರ ಸಹಾಯವನ್ನ ಕೇಳಿದಾಗ ಪೊಲೀಸ್ನವರು ಕೂಡ ಕೈ ಚೆಲ್ಲಿದ್ರು. ಜೊತೆಗೆ ಇವತ್ತು ಹಣವನ್ನ ಕೊಡೋದಕ್ಕೆ ಲಾಸ್ಟ್ ಡೇಟ್ ಫಿಕ್ಸ್ ಮಾಡಿದ್ಲಂತೆ ಈ ಉಷಾ ನಂಬಿಯಾರ್. ಜೊತೆಗೆ ಜಿ ಬಿ ಎ ಅಧಿಕಾರಿಗಳಿಂದ ನೋಟಿಸ್ ಕೂಡ ಕೊಡಿಸಿದ್ಲಂತೆ. ಇದೆಲ್ಲದಕ್ಕೂ ಕೂಡ ನೊಂದಂತಹ ಈ ಮುರಳಿ ಮನೆಯಲ್ಲಿಯೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಈ ಒಂದು ಘಟನೆಗೆ ಉಷಾ ನಂಬಿಯಾರ್ ನೇರ ಹೊಣೆ ಅಂತೇಳಿ ನೆರೆಹೊರೆಯವರು ಮತ್ತು ಬಾಧಿತ ಕುಟುಂಬಸ್ಥರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದು ಹೀಗೆ.
ಇವಾಗ ಒಂದೂವರೆ ವರ್ಷಕ್ಕೆ ಮೊದಲು ಸ್ಟಾರ್ಟ್ ಮಾಡಿದ್ದೀವಿ. ಆವಾಗ ತಗ ಪುಟ್ಟಿಂಗಿಂದ ಸ್ಟಾರ್ಟ್ ಸರ್ ನಮ್ಮ ಮಗನಿಗೆ. ಆವಾಗಿಂದ ಬ ಪೊಲೀಸ್ನವ್ರು ಕರೆಯೋದು, ಬಿ ಬಿ ಎಂ ಪಿನವ್ರು ಕರೆಯೋದು, ಪೊಲೀಸ್ನವ್ರು ಕರೆಯೋದು, ಎಷ್ಟು ಅಂತ ಸಾಲ್ವ್ ಮಾಡ್ತಾನೆ ನನ್ನ ಮಗ. ಹೋರಾಡಿ ಹೋರಾಡಿ ಇವಾಗ ಹೈಕೋರ್ಟಲ್ಲಿ ಯಾಕೆ ಅವಲಂತೆ. ಅದರಿಂದನೇ ಅವನು ಮ ಹೋಗ್ಬಿಟ್ಟ. ಏನು ಮಾಡೋದು ಹೇಳಿ.
ಯಾರಮ್ಮ ಹಾಕಿರೋದು?
ಪಕ್ಕದಲ್ಲಿ ಸು ಸಸಿ ನಂಬ್ಯಾರು, ಸಸಿ ನಂಬ್ಯಾರು, ಸಸಿ ಫೋಟೋ ಫೋಟೋ ತೆಗಿಯೋದು.
ಏ-
ಕಾರಲ್ಲಿ ಹೋಗೋವಾಗಲೇ ಹಿಂಗೆ ಹೋಗಿ ಫೋಟೋ ತಗೊಂಡು ಹೋಗ್ತಾರೆ. ತಿರುಗಿ ಬರೋವಾಗಲೂ ಕೂತ್ಕೊಂಡು ತೆಗಿತಾರೆ. ನಮ್ಮ ಹತ್ರ ನಮ್ಮ ಬಿಲ್ಡಿಂಗ್ ಫೋಟೋ ನಮ್ಮ ಹತ್ರ ಇಲ್ಲ, ಅವ್ರ ಹತ್ರ ಐತೆ.
ಏನಂತ ಡಿಮ್ಯಾಂಡ್ ಮಾಡ್ತಾಯಿದ್ರಮ್ಮ?
ಅವರ ವೈಲೇಷನ್ ಮಾಡ್ಬಿಟ್ಟು ನಾವು ಹದಿಮೂರು ಸಲ ಬಂದವ್ರೆ ಬಿ ಬಿ ಎಂ ಪಿನವರು ನಮ್ಮ ಬಿಲ್ಡಿಂಗ್ ಹತ್ರ. ಹದಿಮೂರು ಸಲ ಬಂದು ಇನ್ಸಲ್ಟ್ ಮಾಡವ್ರೆ. ಈ ಅಮ್ಮನ ಕೆಟ್ಟ ಮಾತಿಗೆ ಬೈದವಳೆ, ಕೆಟ್ಟ ಕೆಟ್ಟ ಮಾತಲ್ಲಿ ಬೈದವಳೆ. ನನ್ನ ಕೆಟ್ಟ ಮಾತಲ್ಲಿ ಬೈದ್ಬಿಟ್ಲಂತ ಬಂದು ಹತ್ಕೊಂಡ. ಬೈದರೆ ಬೈದ್ಲಿ ಸುಮ್ಮನೆ ಇರಮ್ಮ ಅಂದೆ. ಇಲ್ಲಮ್ಮ ನಾನು ಬಿಡಲ್ಲ, ನಾನು ಹಾಕ್ತೀನಿ, ಕ್ರಿಮಿನಲ್ ಕೇಸ್ ಹಾಕವನೆ ಅವಳ ಮೇಲೆ ಹಾಕವನೆ. ಅವಳಿಂದಾನೇ ಈ ಥರ ಆಗಿರೋದು. ನನ್ನ ಮಗ ನೊಂದು ನೊಂದು ನೂಲಾಗ್ಬಿಟ್ಟ.
ದುಡ್ಡು ಗಿಡ್ಡು ಏನಾದ್ರು ಕೇಳಿದ್ರಾ?
ಅವನಿಗೊಂದು ನ್ಯಾಯ ಬೇಕು. ದುಡ್ಡು ಕೇಳ್ತಾಳೆ, ಸೆಟ್ಲ್ಮೆಂಟ್ ಎಲ್ಲರ ಹತ್ರ ಇಸ್ಕೊಂಡವಳೆ, ನಾವು ಕೊಟ್ಟಿಲ್ಲ ಸರ್. ಎಲ್ಲರ ಹತ್ರ ಇಸ್ಕೊಂಡವಳೆ. ಅವಳು ನೋಡೋದೇ ಅದೇ ಗುರಿ, ಅವಳ ಗುರಿಯೇ ಅದು ಸೆಟ್ಲ್ಮೆಂಟು, ಸೆಟ್ಲ್ಮೆಂಟು ದುಡ್ಡು. ಆದರೆ ನನ್ನ ಮಗ ಮಾತಾಡೋಕ್ಕೆ ಹೋಗಿಲ್ಲ. ಯಾಕಮ್ಮ ಕೊಡಬೇಕು ಅವಳಿಗೆ, ಯಾಕಮ್ಮ ಕೊಡಬೇಕು ನಾನು ಅವಳಿಗೆ ಅಂತ ಹೇಳ್ತಾರೆ.
ಈ ಉಷಾ ನಂಬಿಯಾರ್ ಇದೇ ಮೊದಲನೇ ಬಾರಿಗೆ ಈ ರೀತಿಯ ಕೀಟ್ಲೆ ಕೊಡ್ತಾ ಇರುವಂತದ್ದಲ್ವಂತೆ. ಈ ಹಿಂದೆಯೂ ಕೂಡ ಹಲವರಿಗೆ ಇದೇ ರೀತಿಯಾದಂತಹ ತೊಂದರೆ ಕೊಡ್ತಾ ಇದ್ಲು, ಬ್ಲಾಕ್ ಮೇಲ್ ಮಾಡ್ತಿದ್ಲಂತೆ. ಈಗ್ಲೂ ಕೂಡ ಇದನ್ನೇ ಮುಂದುವರಿಸಿದ್ದಾಳೆ. ಈ ಒಂದು ರೀತಿಯಾದಂತಹ ಕಿರುಕುಳಕ್ಕೆ ಬೇಸತ್ತಂತಹ ಮುರಳಿ ಆತ್ಮಹತ್ಯೆ ಮಾಡಿಕೊಂಡಿರುವುದರ ಬಗ್ಗೆ ಮತ್ತೋರ್ವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಆ ಅಮ್ಮ ಬಂದು ತುಂಬಾನೇ ಹಿಂಸೆ ಕೊಡ್ತಾ ಇದ್ರು ಅವಾಗ. ಇವರು ಮುರಳೀರವರು, ನಮ್ ಪಕ್ಕ ಸೈಡ್ ಅವರು ಮುರಳೀರವರು ದುಡ್ಡು ಕೇಳಿದ್ದಾರೆ ಅವ್ರಿಗೆ. ಮುರಳೀರವ್ರಿಗೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಾವು ಬಿ ಬಿ ಎಂ ಪಿ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಂಪ್ಲೇಂಟ್ ರೇಸ್ ಮಾಡ್ತೀವಿ, ಆ, ಏ- ಏಳು ಒಂದು ಲಿಟಿಗೇಷನ್ ಮಾಡ್ತೀನಿ ಅಂತ ಹೇಳಿ ಕೇಳಿದ್ರು ಅವರು. ಹೇಳಿದ್ರು ಮುರಳಿ ಅವ್ರಿಗೆ. ಮುರಳಿ ಡಿನೇ ಮಾಡಿದ್ರು, ಏ ನಿಮ್ ಇಷ್ಟ, ನೀವ್ ಏನಾದ್ರೂ ಮಾಡ್ಕೊಂಬ, ನಾವು ದುಡ್ಡಂತೂ ಕೊಡಲ್ಲ ಅಂತ ಹೇಳಿದ್ರಿ. ಆ ಅಮ್ಮ ಪದೇ ಪದೇ ಬಿ ಬಿ ಎಂ ಪಿ ಆಫೀಸ್ಗೆ ಟ್ಯಾಗ್ ಮಾಡೋದು, ಆಫೀಸರ್ಸ್ ಟ್ಯಾಗ್ ಮಾಡೋದು, ಟ್ವಿಟರ್ ಅಲ್ಲಿ ಅದರಲ್ಲಿ ಇದರಲ್ಲಿ ಆ, ಈ ತರ ಮಾಡ್ತಾ ಇದ್ರು. ಆಫೀಸರ್ಸ್ ಇವ್ರಿಗೆ ನೋಟಿಸ್ ಕೊಟ್ಟಿದ್ರಂತೆ. ಯಾರಿಗೆ? ನಮ್ಮ ಮುರಳೀರವ್ರಿಗೆ. ಆವಾಗ ಏನ್ ಮಾಡಿದ್ರು, ಇವ್ರಿಗೆ ಮೆಂಟಲ್ ಟಾರ್ಚರ್ ಆಗಿದೆ. ಈ ಅಮ್ಮದು ಆಫೀಸರ್ಸ್ ಎಲ್ಲರದ್ದು ಸ್ವಲ್ಪ ಮೆಂಟಲ್ ಟಾರ್ಚರ್. ಅಮ್ಮ ಹೆಸರು ಬಂದು ಆ, ಉಷಾ ನಂಬಿಯಾರ್, ಉಷಾ ನಂಬಿಯಾರ್. ಅವ್ರ ದುಡ್ಡಿಗೆ, ಬರೀ ದುಡ್ಡಿಗೆ ಸರ್. ಆ ಬ್ಯಾಕ್ ಸೈಡ್ ಕೂಡ ಒನ್ ಅಂಡ್ ಹಾಫ್ ಕ್ರೋರ್ ದುಡ್ಡು ಕೂಡ ಇಸ್ಕೊಂಡಿದ್ದಾರೆ, ಕ್ಯಾಶ್ ತಗೊಂಡಿದ್ದಾರೆ. ಕ್ಯಾಶ್ಗೆ ಎವಿಡೆನ್ಸ್ ಅಲ್ಲಿ ಏನ್ ಮಾಡೋದು ಇಲ್ಲಿ?
ನಲ್ಲೂರಳ್ಳಿ ಗ್ರಾಮದ ಸರ್ವೆ ನಂಬರ್ನಲ್ಲಿ ಒಂದು ನಿವೇಶನವನ್ನು ಪರ್ಚೇಸ್ ಮಾಡಿರ್ತಾರೆ. ಆ ಪರ್ಚೇಸ್ ಮಾಡೋದಕ್ಕೆ ಉಷಾ ನಂಬಿಯಾರ್ ಅನ್ನೋರೇ ಅವರ ಸಂಬಂಧಿಕರ ಸೈಟ್ ನ ಪರ್ಚೇಸ್ ಮಾಡಿ ಇವ್ರು ಕೊಡ್ಸಿರ್ತಾರೆ. ಸೊ ಮುರಳಿ ಗೋವಿಂದರಾಜು ಅಲ್ಲಿ ನಿವೇಶನದಲ್ಲಿ ಬಿ ಬಿ ಎಂ ಪಿ ನಿಂದ ಕಟ್ಟಡ ಪರ್ಮಿಷನ್ ತಗೊಂಡು ಕಟ್ಟಡ ನಿರ್ಮಾಣ ಮಾಡೋ ಟೈಮ್ನಲ್ಲಿ ಇದೇ ರೀತಿ ಸೆಟ್ ಬ್ಯಾಕ್ಸ್ ಬಿಡಬೇಕು, ನೀನ್ ಡಿವಿಯೇಷನ್ ಮಾಡಬಾರ್ದು ಅಂತ ಕಿರುಕುಳ ಸ್ಟಾರ್ಟ್ ಮಾಡಿರ್ತಾಳೆ. ಸೊ ಅವರ ಏನ್ ಅವ್ರು ಹೇಳಿದಾರೋ ಉಷಾ ನಂಬಿಯಾರು, ಅದ್ರ ಪ್ರಕಾರನೇ ಪಾಪ ಬಿಲ್ಡಿಂಗ್ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಆದ್ರೇನು ಈ ಮಹಿಳೆ ಏನಂದ್ರೆ, ಇವ್ರ ಮನೆ ಹಿಂದ್ಗಡೆ ಆಲ್ರೆಡಿ ಒಂದು ಒಂದ್ ಇಪ್ಪತ್ತು ಸೈಟ್ಗಳ ಒಂದು ಬಡಾವಣೆಯಲ್ಲಿ ರೋಲ್ ಕಾಲ್ ಮಾಡಿದ್ದಾರೆ ಅಂತ ಆಲ್ರೆಡಿ ಒಂದು ಮಾಹಿತಿ ಇದೆ. ಏನಂತ, ಒಂದೊಂದು ಬಿಲ್ಡಿಂಗ್ ಹೋದ್ರೆ ನೀನು ಆರ್ ಫ್ಲೋರ್ ಏಳು ಫ್ಲೋರ್ ಹೆಂಗ್ ಕಟ್ತಾ ಇದ್ಯಾ, ನನ್ಗೆ ಇಷ್ಟು ದುಡ್ಡು ಬೇಕು ಅಂತ ಕಲೆಕ್ಷನ್ ಮಾಡಿದಾರಂತೆ. ಅದ್ರ ಬಗ್ಗೆ ಸ್ಥಳೀಯರು ಹೇಳ್ತಾ ಇದಾರೆ, ಒಂದ್ ಎರಡ್ ಮೂರು ಕೋಟಿವರೆಗೂ ರೋಲ್ ಕಾಲ್ ಮಾಡಿದ್ದಾಳೆ ಅಂತ. ಸೊ ಹಂಗಾಗಿ ಈ ಮುರಳಿ ಮೋಹನ್ ರಾಜುಗೂ ಇದೇ ರೀತಿನೇ ಕಿರುಕುಳ ಕೊಡಕ್ ಸ್ಟಾರ್ಟ್ ಮಾಡಿ B B M P officers ನಿಂದ ಒಂದು ನೋಟಿಸ್ ಕೊಡೋದು, ಆ ನೋಟಿಸ್ ನ ಮತ್ತೆ ಫಾಲೋ ಅಪ್ ಮಾಡೋದು.
ಈಗ ಈ ಒಂದು ನಂಬಿಯಾರ್ಲನ್ನ ವಶಕ್ಕೆ ಪಡೆದಿರ್ತಕ್ಕಂತಹ ಪೊಲೀಸ್ನವರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಈ ಒಂದು ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಅವರ ಸಂಬಂಧಿಕರು ಆಗ್ರಹಿಸಿದ್ದಾರೆ. ನಿಜವಾಗ್ಲೂ ಈಗ ನೊಂದಿತ ಕುಟುಂಬಕ್ಕೆ ನ್ಯಾಯ ಸಿಗುತ್ತಾ ಅನ್ನುವಂಥದ್ದು ಮತ್ತು ಉಷಾ ನಂಬಿಯಾರ್ ಇನ್ನು ಮುಂದೆ ಈ ರೀತಿಯಾದಂತಹ ತೊಂದರೆ ಕೊಡುವಂಥದ್ದು, ಬ್ಲಾಕ್ ಮೇಲ್ ಮಾಡುವಂಥದ್ದನ್ನ ನಿಲ್ಲಿಸ್ತಾಳ ಅನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.